ಹೇಳ್ತೀನ್ರಮ್ಮ ಕಣಿ, ಕಣಿ ಹೇಳ್ತೀನ್ರಮ್ಮ ಕಣಿ. ಆ ದೇವಲೋಕದಿಂದ ಬಂದ ಕೊರವಂಜಿ ನಾನು, ಆ ಕೃಷ್ಣದ ಲೋಕದಿಂದ ಬಂದ ಕೊರವಂಜಿ ನಾನು. ಈ ಕುಂತ ಸಭಾದಾಗ, ಈ ಕುಂತ ಸಭಾದ, ಈ ಕುಂತ ಸಭಾದಾಗ ಯಾರಾದ್ರೂ ಕಣಿ ಕೇಳರಿದ್ರ ಬರವಾ ಬರ್ರಿ, ಬರ್ರಿ ತಾಯಿ ಬರ್ರಿ. ಯವ್ವಿ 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 ಯವ್ವಿ, ನೋಡವ್ವ ತಾಯಿ, ನಿನ್ ಕಣಿ ಬಾಳ್ ಚಲೋ ಐತೆವ, ಬಾಳ್ ಚಲೋ ಐತಿ. ಈ ಕರ್ನಾಟಕ ಮುಖ್ಯಮಂತ್ರಿ ಇಲ್ಲ, ಕರ್ನಾಟಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರು, ಅವ್ರಿಗೆ ನಾನಾ ಹೇಳಿದ್ದೆ ನೀವು ಕರ್ನಾಟಕ ಮುಖ್ಯಮಂತ್ರಿ ಆಗ್ತಾರಂತ. ಅದ ರೀತಿ ನೀನು ಹಂಗಾಗ್ತಿ ನೋಡವ, ಹಂಗಾಗ್ತಿ. ಮತ್ತೆ ಪ್ರಧಾನ ಮಂತ್ರಿ ಇಲ್ಲ, ಪ್ರಧಾನ ಮಂತ್ರಿ ನರೇಂದ್ರ ಮೋದಿ ಅವ್ರು, ಅವ್ರಿಗ್ನು ನಾನಾ ಹೇಳಿದ್ದೆ ನೀವು ಪ್ರಧಾನ ಮಂತ್ರಿ ಆಗ್ತಾರಂತ. ಅದ ರೀತಿ ನೀನು ಹಂಗಾಗ್ತಿ ನೋಡವ, ಹಂಗಾಗ್ತಿ. ಹೋಗಿ ಬಾ ತಾಯಿ, ಹೋಗಿ ಬಾ. ಕಣಿ ಹೇಳ್ತೀನ್ರಮ್ಮ ಕಣಿ, ಕಣಿ ಹೇಳ್ತೀನ್ರಮ್ಮ ಕಣಿ. ಆ ದೇವಲೋಕದಿಂದ ಬಂದ ಕೊರವಂಜಿ ನಾನು, ಆ ಕೃಷ್ಣದ ಲೋಕದಿಂದ ಬಂದ ಕೊರವಂಜಿ ನಾನು. ಈ ಕುಂತ ಸಭಾದಾಗ, ಈ ಕುಂತ ಸಭಾದಾಗ, ಈ ಕುಂತ ಸಭಾದಾಗ ಯಾರಾದ್ರೂ ಕಣಿ ಕೇಳರಿದ್ರು ಬರೋಣ ಬರ್ರಿ, ಬರ್ರಿ ತಾಯಿ ಬರ್ರಿ. ಯವ್ವಿ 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 ಯವ್ವಿ, ನೋಡವ ತಾಯಿ, ನಿನ್ ಕಣಿ ಬಾಳ್ ಕೆಟ್ಟೈತೆವ, ಬಾಳ್ ಕೆಟ್ಟೈತಿ. ನಿನ್ಗ ಮುಂದ ಹತ್ತು ಮಂದಿ ಸೊಸ್ತೆಯರ್ ಬರ್ತಾರ, ಅವ್ರ ಕೈಯಾಗ ಆಳಾಗಿ ದುಡಿಬೇಕವ, ಆಳಾಗಿ ದುಡಿಬೇಕು. ನಿನ್ ಕಣಿ ಏನಾದ್ರೂ ಪರಿಹಾರ ಆಗ್ಬೇಕಿತ್ತಂದ್ರ ಸಾವಿರ ಒಂದ್ ರೂಪಾಯಿ ದಕ್ಷಿಣ ಇಡವ, ದಕ್ಷಿಣ ಇಡು. ಹೋಗಿ ಬಾ ತಾಯಿ, ಹೋಗಿ ಬಾ. ನೋಡವ, ನನ್ ಕಣ್ಣು ಸುಳ್ಳು ಹೇಳಲ್ಲ, ನನ್ ಕಣಿ ನಿಜಾನೇ ಆಗ್ತದ. ಯಾರಾದ್ರೂ ಕಣಿ ಕೇಳರಿದ್ರು ಬರ್ರವ ಬರ್ರಿ, ಬರೇನಾ ಬರ್ರಿ. ಯವ್ವಿ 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 ಯವ್ವಿ, ನೋಡಪ್ಪ ತಂದೆ, ಸುಂದರ ಹೆಂಡತಿಗಾಗಿ ಅಗಲ್ಗನ್ಸ ಕಾಣ್ಬೇಡ, ಸುಂದರ ಹೆಂಡತಿಗಾಗಿ ಅಗಲ್ಗನ್ಸ ಕಾಣ್ಬೇಡ. ಚೆನ್ನಾಗಿ ಓದೋಣ, ಚೆನ್ನಾಗಿ ಓದು. ಚೆನ್ನಾಗಿ ಓದಿದರೆ ಹೆಣ್ಣಿನವರು ಬಂದು ಮನೆಗೆ ಬಂದು ಗಂಡು ಕೇಳ್ತಾರಣ್ಣ, ಗಂಡು ಕೇಳ್ತಾರೆ. ಚೆನ್ನಾಗಿ ಓದಣ್ಣ, ಚೆನ್ನಾಗಿ ಓದು. ಹೋಗಿ ಬಾ ಅಣ್ಣ, ಹೋಗಿ ಬಾ. ಮೊದಲು ಈ ಸಾಲಿ ತೆಗಿಬೇಕಿತ್ತಂದ್ರ ಗಸ್ದಂಡಾಯಿ ಮುತ್ಯವರು ನನ್ ಬಲ್ ಬಂದು ಕಣಿ ಕೇಳಿದ್ರು. ಆಗ ನನ್ನ ನಾಲ್ಗಿ ಮೇಲ ಚೌಡೇಶ್ವರಿ ನುಡ್ದಿದ್ಲು, ನೀವು ಈ ಸಾಲಿನ ತೆಗೀರಿ, ಇಡೀ ರಾಜ್ಯ ತುಂಬೆಲ್ಲ ಹೆಸರು ಮಾಡ್ತದಂತ ಹೇಳಿದ್ದೆ. ಆಗ ನಮ್ ಜನರೆಲ್ಲ ವಿಮಾನದಾಗ ಹೋಗಿ ದೇಶ ವಿದೇಶಗಳನ್ನ ನೋಡ್ ಬರ್ತಾರ. ಆದ್ರೆ ಈ ಸಾಲಿಗೆ ವಿಮಾನದ ಮೂಲಕ ವಿದೇಶಿಯರು ಬಂದಿದ್ರು. ಅವರು ಈ ಸಾಲಿನ ನೋಡಿ wow, wonderful, beautiful culture, super nature, cute student ಎಂದು ಹೇಳಿ ಫ್ಲೈಯಿಂಗ್ ಕಿಸ್ ಕೊಟ್ಟು ಖುಷಿ ಪಟ್ಟು ತಮ್ಮ ದೇಶಗಳಿಗೆಲ್ಲ ಹೋಗಿ ಈ ಸಾಲಿನ ಹೊಗಳಾರ್ ನೋಡ್ರಿ. ಕಣಿ ಹೇಳ್ತೀನ್ರಮ್ಮ ಕಣಿ. ನೋಡ್ರವ, ಮಕ್ಳ ಕೈಯಾಗ ಫೋನ್ ಕೊಡ್ಬಾಡ್ರಿ. ಮಕ್ಳ ಕೈಯಾಗ ಫೋನ್ ಕೊಟ್ರ ಎಲ್ಲ ಮಕ್ಳು ಕೆಟ್ಟ ಹೋಗಾಕತ್ತಾರ. ಫೋನ್ ಕೊಡ್ಬಾಡ್ರವ, ಫೋನ್ ಕೊಡ್ಬಾಡ್ರಿ. ನನ್ ಕರೆನೇ ಹೇಳಕತ್ತೀನಿ, ಸುಳ್ಳು ಹೇಳಲ್ಲ. ಕಣಿ ಹೇಳ್ತೀನ್ರಮ್ಮ ಕಣಿ, ಕಣಿ ಹೇಳ್ತೀನ್ರಮ್ಮ ಕಣಿ. ಹೋಗ್ ಬರ್ತೀನ್ರವ, ಹೋಗ್ ಬರ್ತೀನಿ.